ಎಲ್ಲರಿಗೂ ಎಲ್ಲಾರಿಗೂ ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತಿದೆ ನ್ಯಾಚುರಲ್ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಎಲ್ರಿ ಥಿಂಗ್ ಇಸ್ ಗುಡ್ ಬಟ್ ಇದೆ ಆದರೆ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅಂದ್ರೆ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಫ್ಯಾನ್ ಅಭಿಮಾನಿಗಳು ಇದಾರೆ ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇ ಇಲ್ಲ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತರಗತಿ ನಡೀತದೆ ಅದು ಪಾಸಿಟಿವ್ ಆಗೈತೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಗ್ಗೆ ಥರ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದ್ರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ ಭಾರತದಿಂದ ಆಚೆ ಇರ್ತೀವಿ ಸ್ವಲ್ಪ ಅದೊಂದು ನೋವು ಇರುತ್ತೆ ಬಟ್ ಎಲ್ಲರದ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ಆಮೇಲೆ ಎಲ್ಲ ಅಭಿಮಾನಿಗಳದ್ದು ಅಷ್ಟೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದ ಇದೆ ನನಗೆ ಅದು ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದ್ದಾರೆ ಆಮೇಲೆ ಅಬೋ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ನಾವು ತೋರಿಸಿದೊಂದು ಅಭಿಮಾನಿ ಇರ್ಬೋದು ಇಷ್ಟುವರೆಗು ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾದ್ರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೀವಿ ಅಂದ್ರೆ ಅಂದರೆ ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ

ಕೊಟ್ಟು ಕಮ್ಮಿನೇ ಮಿಸ್ ಮಾಡ್ಕತೇನೆ ಜನವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ನಮಗೆ ಎನ್ ಟ್ವೆಂಟಿ ಏತ್ ಯು ಐ ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಸೊ ಎರಡು ಈ ಸರ್ತಿ ಎಲ್ಲ ಕಣ್ಣ ಸಿನಿಮಾ ಚೆನ್ನಾಗ್ ಆಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲರದೇ ಸ್ಟ್ರಾಂಗ್ ಆಗಿಫೈ ಆಗುತ್ತೆ ಚೆನ್ನಾಗ್ ಆಗ್ಲಿ ವಾಪಸ್ ಬಂದ್ಮೇಲೆ ನಾನು ಗೀತಾ ನಾನು ಚಿಕ್ಕಮಗಳಿಗೆ ಹೋಗ್ತೇನೆ ವೇದಿತಾ ಇಪ್ಪತ್ತೆಂಟು ತಾರೀಕು ಮಧು ಅವರು ಬರ್ತಾ ಡಾಕ್ಟರ್ಸ್ ಮುರುಗೇಶ್ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಅಂಡ್ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಮಾತಾಡಿದ್ರು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಾ ತಿಂಗ್ ಟು ಬರೀ ಜಾಲಿಯಾಗಿ ಮಾಡ್ಕೊಳೋ ಇಲ್ಲ ಹೇಳು ನೀವು ಇಲ್ಲ ನೀವು ಬರ್ತೀರಾ ನೀವು ಇದೆಲ್ಲ ಏನು ವಿಷಯನೇ ಅಲ್ಲ ನಿಮ್ದು ಬಟ್ ಎವ್ರಿಬಡಿ ಎವ್ರಿಥಿಂಗ್ ಇಸ್ ಸೇಫ್ ಸೇಫ್ ಇದೆ ಏನು ಏನು ಯಾರು ಭಯ ಆದರೂ ಒಂದು ಸ್ಮಾಲ್ ಒಂದು ಮನಸ್ಸಲ್ಲಿ ಒಂದು ಇರುತ್ತಲ್ಲ ಇರತ್ತಲ್ಲ ಅದೊಂದು ಇದೆ ಅಥವಾ ನಾನು ಒಬ್ಬ ನಾರ್ಮಲ್ ಹ್ಯೂಮರ್ ಮೀ ಸ್ಟಾರ್ ತರ ಏನೇ ಆಡಿದ್ರು ಈ ಥರ ವಿಷಯಗಳ ಬಂದಾಗ ಸ್ವಲ್ಪ ಒಂದು ಚೂರು ಥಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾಕಂದ್ರೆ ಇಲ್ಲಾಂದ್ರೆ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸ್ನಿಂದ ಪಡೆದಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಆ್ಯಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ ಎಲ್ಲ ತುಂಬ ಚೆನ್ನಾಗಾಗಿದೆ ಸೊ ಆಯ್ತು ಅದು ಒಂದು ಒಳ್ಳೆ ಖುಷಿ ಮೇಲೆ ಒಂದು ಧೈರ್ಯ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಹೋಗ್ ಬನ್ನಿ ಸರ್ ಅಂತ ಶಶಿಧರ್ ಅವರು ದಿಲೀಪ್ ನನ್ನ ಸರ್ ಇಲ್ಲ ಐ ತಿಂಕ್ ಇಲ್ಲ ಒನ್ ಮಂತ್ ಹೋಗಿಲ್ಲ ಆಗಿದೆ ಫಿಫ್ಟೀನ್ ಡೇಸ್ ಹೋಗಿದ್ದೀನಿ ಆಮೇಲೆ ಲಂಡನ್ಗೆ ಹೋಗ್ಬೇಕಾದ್ರೆ ಟೆನ್ ಡೇಸ್ ಟೈಮ್ ಒನ್ ಮಂತ್ ಮೇಲೆ